ಪುತ್ರ ಪ್ರಜ್ವಲ್ಗಾಗಿ ಸಚಿವ HD Revanna ಕಸರತ್ತು ನಡೆಸ್ತಾ ಇದ್ದಾರೆ. ನಿರಂತರವಾಗಿ ಬೇರೆ ಬೇರೆ ಮೀಟಿಂಗ್ ನಡೆಸೋದು, ಅಲ್ಲಿ ಓಡಾಡೋದು ಬಹಳ ಮಾಡ್ತಾ ಇದ್ದಾರೆ. ಟೆಂಪಲ್ ರನ್ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಈಗ Prajwal Revanna ಗೆಲುವಿಗೆ HD Revanna Congress ನಾಯಕರ ಮನವೊಲಿಸ್ತಾ ಇದ್ದಾರೆ. ಹಾಸನದ ಕಾಂಗ್ರೆಸ್ ನಾಯಕರ ಮನೆ ಮನೆಗೂ ಕೂಡ ಭೇಟಿ ನೀಡಿ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮಾಜಿ ಶಾಸಕ KB Mallikarjun ಮನೆಯಲ್ಲಿ ಪುತ್ರನ ಜೊತೆ ಉಪಹಾರ ಕೂಟದಲ್ಲಿ ರೇವಣ್ಣ ಪಾಲ್ಗೊಂಡಿದ್ದಾರೆ. YSV Datta, MLC Dharmegowda ಕೂಡ ಈ ಸಂದರ್ಭದಲ್ಲಿ ಸಾಥ್ ನೀಡಿದ್ದಾರೆ. ಬೆಳಗ್ಗೆಯಿಂದ ಎಲ್ಲ ನಾಯಕರ ಮನೆ ಮನೆಗೆ ಭೇಟಿ ನೀಡ್ತಾ ಇದ್ದಾರೆ Prajwal Revanna ಮತ್ತು HD Revanna. ಮಧ್ಯಾಹ್ನದ ವೇಳೆಗೆ ಫಸ್ಟಿಗೆ ರೇವಣ್ಣ ಒಬ್ಬರೇ ಓಡಾಡ್ತಿದ್ರು. ಮಧ್ಯಾಹ್ನದಷ್ಟೊತ್ತಿಗೆ Prajwal Revanna ಕೂಡ ತಂದೆಗೆ ಸಾಥ್ ನೀಡಿದ್ರು. Hassan Loksabha ಕ್ಷೇತ್ರಕ್ಕೆ ಸೇರಿರುವಂತಹ ಕಡೂರು ತಾಲೂಕಲ್ಲಿ ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಮನೆಗೆ ತೆರಳಿ ಉಪಹಾರ ಕೂಟದಲ್ಲಿ ಪಾಲ್ಗೊಂಡಿರುವಂಥದ್ದು KB Mallikarjun. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್. ದೀಪಕ್, ರೇವಣ್ಣ ಅವರು ತಮ್ಮ ಪುತ್ರನ ಗೆಲುವಿಗೆ ಎಲ್ಲ ರೀತಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇದೀಗ Hassan Loksabha ಕ್ಷೇತ್ರ ವ್ಯಾಪ್ತಿಯ ಎಲ್ಲಾ ಕಾಂಗ್ರೆಸ್ ನಾಯಕರ ಮನೆ ಮನೆಗೂ ಭೇಟಿ ನೀಡಿ ಬೆಂಬಲವನ್ನ ಪಡ್ಕೊಳ್ಳುವಂತ ಪ್ರಯತ್ನ, ದೋಸ್ತಿ ಪಾರ್ಟಿಯಿಂದ ನಿಜವಾಗ್ಲೂ ಕೂಡ ಆನ್ ಗ್ರೌಂಡ್ ಬೆಂಬಲ ಬರಲಿ, ವೋಟ್ ಬೀಳಲಿ ಅಂತ ಹೇಳಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈಗ ಕಡೂರಿನ KB Mallikarjun ಮನೆಗೂ ಕೂಡ ಭೇಟಿ ನೀಡಿ ಉಪಹಾರ ಕೂಟದಲ್ಲಿ ಪಾಲ್ಗೊಂಡು ಚರ್ಚೆ ಎಲ್ಲ ನಡೆಸ್ದಂಗೆ ಕಾಣಿಸ್ತಾ ಇದೆ. ಇಲ್ಲಿ ಏನ್ ಡೀಟೇಲ್ ಸಿಗ್ತಾ ಇದೆ, ಏನೆಲ್ಲ ಮಾತುಕತೆ ನಡೀತು, ಏನ್ ಹೇಳಿದ್ರು KB Mallikarjun? Deepak.
Amar Prasad, Chikkamagaluru ಜಿಲ್ಲೆ ಕಡೂರು ತಾಲೂಕಿನಿದೆ. ಇದು ಅಪ್ಪಟ ಒಂದು ಕಾಂಗ್ರೆಸ್ನ ಭದ್ರಕೋಟೆ ಆಗಿದೆ. ಆದ್ರೆ ಕಳೆದ ಎರಡು ಚುನಾವಣೆಯಿಂದಲೂ ಕೂಡ ಕಾಂಗ್ರೆಸ್ ಇಲ್ಲಿ ಜಯಬೇರಿ ಬಾರಿಸಿಲ್ಲ. ಸದ್ಯ ಈಗ ಈ ಒಂದು ಹಾಲಿ ಬಿಜೆಪಿ ತೆಕ್ಕೆಗೆ ಈ ಒಂದು ಕಡೂರು ಕ್ಷೇತ್ರ ಇರೋದ್ರಿಂದ ಬಹಳಷ್ಟು ಜನ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಳಿ ಕೇಳಿ ಕಡೂರು ತಾಲೂಕು ಕಾಂಗ್ರೆಸ್ನಿಂದ ಬಹಳಷ್ಟು ದೂರ ಉಳಿತಾ ಇದೆ, ಲೀಡರ್ಗಳ ಕೊರತೆ ಇದೆ. ಆದ್ರೆ ಈಗ ಏಕಾಏಕಿ ನೀವು ಜೆಡಿಎಸ್ ನ ಕ್ಯಾಂಡಿಡೇಟ್ ಹಾಕಿದ್ರೆ ನಾವು ಯಾವ ರೀತಿ ಪ್ರಚಾರ ಮಾಡಬೇಕು ಅಂತ ಕೆಲ ZP members ಕೂಡ ಈಗ ಬಹಿರಂಗವಾಗಿ ಬಿಜೆಪಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇದೇ ಮೊದಲನೇ ಬಾರಿ ಅಭ್ಯರ್ಥಿಯಾಗಿ ಘೋಷಣೆ ಆದ ನಂತರ Prajwal Revanna ಅವರು ಕಡೂರಿಗೆ ಭೇಟಿಯನ್ನ ನೀಡಿ ಈಗ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ Prajwal Revanna ಅವರು ಭಾಗಿಯಾಗಿದ್ದಾರೆ. ಈಗ ಮಧ್ಯಾಹ್ನದ ವೇಳೆ ನಂತರ ಮಗ ಪ್ರಜ್ವಲ್ಗಾಗಿ ಕಾಂಗ್ರೆಸ್ ನಾಯಕರ ಮನವೊಲಿಸೋಕೆ ಈಗ ತಂದೆ ರೇವಣ್ಣ ಕೂಡ ಈಗ ಭೇಟಿಯಾಗಿರ್ತಕ್ಕಂಥದ್ದು. ಕಡೂರಿನ ಕಾಂಗ್ರೆಸ್ ನಾಯಕರ ಮನೆ ಮನೆಗೆ ಭೇಟಿ ನೀಡಿ ಒಂದು ಮಾತುಕತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ಲಿಂಗಾಯತರು ಮತ್ತೆ ಕುರುಬರ ಮತ ಹೆಚ್ಚು ಇರೋದ್ರಿಂದ ಕುರುಬರ ಏನು ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಕಾಂಗ್ರೆಸ್ ನಾಯಕರ ಮನೆಗೆ ಭೇಟಿಯನ್ನ ನೀಡಿ ಮನವೊಲಿಸ್ತಾ ಇದ್ದಾರೆ. ಈ ಒಂದು ಭೇಟಿಯ ಉದ್ದೇಶ ಅವರ ಒಂದು ಮತಗಳನ್ನ ಸೆಳೆಯೋದಿಕ್ಕೆ ಇದಕ್ಕೆ ಸಿದ್ದರಾಮಯ್ಯನವರು ಕೂಡ ಸಾಥ್ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ಮಾಜಿ ಶಾಸಕ KB Mallikarjuna ಅವರ ಮನೆಗೆ ಹೋಗಿ ರೇವಣ್ಣ ಮತ್ತೆ ಪುತ್ರ ಪ್ರಜ್ವಲ್ ಹಾಗೂ ವಿಧಾನ ಪರಿಷತ್ನ ಉಪಸಭಾಪತಿ ಧರ್ಮೇಗೌಡರು ಅವರ ಮನೆಯಲ್ಲೇ ಊಟ ಮಾಡಿ ಬಹಳಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ, ಯಾವ ರೀತಿ ನಾವು ಮತಗಳನ್ನ ಪಡಿಬೇಕು ಅಂತ. ಅಷ್ಟೇ ಅಲ್ಲ, ಈ ಒಂದು ಕ್ಷೇತ್ರದಲ್ಲಿ ಇಡ್ತಾ ಇರ್ತಕ್ಕಂತಹ ಮಾಜಿ ಶಾಸಕ ಒಂದು YSV ದತ್ತವು ಕೂಡ ಬಹಳಷ್ಟು ಸಾಥ್ ನೀಡಿ ಪ್ರಮುಖ ನಾಯಕರ ಮನೆಗೆ ಭೇಟಿಯನ್ನ ನೀಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮಧ್ಯಾಹ್ನದ ವೇಳೆಗೆ ಪ್ರಜ್ವಲ್ ಹಾಗೂ ಮತ್ತೆ ತಂದೆ ರೇವಣ್ಣ ಅವರು ಇಬ್ರು ಸಹ ಈ ಒಂದು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೂರು ಕ್ಷೇತ್ರ ಚಿಕ್ಕಮಗಳೂರಿಗೆ ಸೇರಿದ್ರು ಸಹ ಒಂದು ಹಾಸನದ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಭಾಗಿಯಾಗುತ್ತೆ. ಪ್ರಮುಖವಾಗಿ ಇಲ್ಲಿ ಕುರುಬರ ಮತವನ್ನ ಸೆಳೆಯೋದಕ್ಕೆ ರೇವಣ್ಣ ಅವರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ, ಆ ನಿಟ್ಟಿನಲ್ಲೇ ಈಗ ಚರ್ಚೆ ನಡೆದಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯವಾಗ್ತದೆ. ಅಮರ್ ಪ್ರಸಾದ್.
Thank you Deepak.